ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಫಸ್ಟಿಗೆ. ವಿಡಿಯೋ ಇವತ್ತು ನಾನು ತುಂಬ ದಿನಗಳೇ ಆಯಿತು ನಾನು ಮಾಡಿ ಅಪ್ಲೋಡ್ ಮಾಡಿ. ಸೊ ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕ್ಲಾಸ್ ಅರ್ಧಕ್ಕೆ ನಿಂತೇನೋ ಅಂತ ಅಂದ್ಕೊಂಬೇಡಿ, ದಯವಿಟ್ಟು ಕ್ಲಾಸ್ ನಡೀತಾನೆ ಇರುತ್ತೆ. ಇವತ್ತು ನಾನು ನಿಮಗೆ ಫ್ರೆಂಚ್ not ಹೇಗೆ ಹಾಕೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ತುಂಬಾ ಈಸಿ ಇದೆ ಮಾಡೋ ಮಾಡೋದಕ್ಕೆ. ಫಸ್ಟ್ ನಾವು ಕೆಳಗಡೆಯಿಂದ ಸೂಜಿಯಿಂದ ದಾರ ಮೇಲೆ ಕೆತ್ತು ನಿಧಾನವಾಗಿ ಸೂಜಿಗೆ ಎರಡು ಸಲ ನಾವು ರೌಂಡಾಗಿ ತಿರುಗಿಸ್ಕೊಬೇಕಾಗತ್ತೆ. ತಿರ್ಸಾದ್ಮೇಲೆ ನಿಧಾನವಾಗಿ ಕೆಳಗಡೆಸಿಂದ ಎಳಿಬೇಕು. ಅಲ್ಲಿ ಪಕ್ಕದಲ್ಲಿ ನಾವು ಗಟ್ಟಿಯಾಗಿ ಇಟ್ಕೊಬೇಕಾಗುತ್ತೆ ಥ್ರೆಡ್ಡು. ನೋಡಿ, ಇನ್ನೊಂದ್ಸಲ ಹಾಕೋದು ತೋರಿಸ್ತೀನಿ. ನಿಧಾನವಾಗಿ ಇಟ್ಕೊಬೇಕು ಸೈಡಲ್ಲಿ. ಆಮೇಲೆ ಅದು not type ಬರುತ್ತೆ. ಈ ಒಂದು ನಾಟ್ಸ್ಗಳು ತುಂಬಾ ಯೂಸ್ ಆಗುತ್ತೆ ಫ್ಲವರ್ಸ್ ಮಾಡುವಾಗ, ಅಲ್ಲಲ್ಲೇ ಬುಟ್ಟಾಸ್ಗಳು ಇದನ್ನೆಲ್ಲ ಇದ್ದಾಗ ಮಾಡುವಾಗ ತುಂಬಾ ಯೂಸ್ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಸಲ ನೀವು ಒಂದು ನಾಟ್ನ ಟ್ರೈ ಮಾಡಿ ಮನೇಲಿ ಕಲೀರಿ. Thank you.